ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. ಆಲ್ರೆಡಿ ನನ್ನ ಎಲ್ಲ ವೀಕ್ಷಕರಿಗೆ ಅರ್ಥ ಆಗಿರ್ತೈತಿ ನಾ ಯಾವ ವಿಡಿಯೋದ ಬಗ್ಗೆ ಈ ವಿಡಿಯೋದೊಳಗೆ ಮಾತಾಡಕತ್ತೀನಿ ಅಂತೇಳಿ, ಯಾವ ವಿಷಯದ ಬಗ್ಗೆ ಈ ವಿಡಿಯೋದೊಳಗೆ ಮಾತಾಡೋದಕ್ಕೆ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತೇಳಿ ಆಲ್ರೆಡಿ ನಿಮಗೆಲ್ಲ ಅರ್ಥ ಆಗಿರ್ತೈತಿ. ಹೌದು guys, Pavan zero one Pavan nineteen ಅಂತ ಹೇಳಿ ಇವರು ಒಬ್ಬ ಕರ್ನಾಟಕದ ಡ್ಯಾನ್ಸ್ ಕ್ರಿಯೇಟರ್. ಅಂದರೆ ಡ್ಯಾನ್ಸ್ ಮಾಡಿ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅಪ್ಲೋಡ್ ಮಾಡ್ತಾಯಿದ್ರು. ಯೂಟ್ಯೂಬ್ ಚಾನಲ್ ಕೂಡ ಇದೆ ಇವ್ರದ್ದು ಸೇಮ್ ನೇಮಲ್ಲಿ ಜೀರೋ ಒನ್ ಪವನ್ ನೈನ್ಟೀನ್ ಅಂತ ಹೇಳಿ. ಮತ್ತು ಇನ್ಸ್ಟಾಗ್ರಾಮ್ I D ಕೂಡ ಇದೆ ಜೀರೋ ಒನ್ ಪವನ್ ನೈನ್ಟೀನ್ ಅಂತ ಹೇಳಿ. ಈ ಹೆಸರಲ್ಲಿ ಇವ್ರದ್ದು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲ್ ಇದೆ. ಇವರು ಇದರಲ್ಲಿ ಡ್ಯಾನ್ಸ್ ರಿಲೇಟೆಡ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ರು. ಅಂದರೆ ಡ್ಯಾನ್ಸ್ ಮಾಡಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ರು. ಆಲ್ರೆಡಿ ನೀವು ಇವ್ರದ್ದು ಮನಿ ಆಫ್ ತುಂಬ ವೀಡಿಯೋಸ್ಗಳನ್ನ ನೋಡಿರ್ಬೋದು, ವೈರಲ್ ಆಗಿರೋ ತುಂಬ ವೀಡಿಯೋಸ್ಗಳನ್ನ ನೀವು ಆಲ್ರೆಡಿ ನೋಡಿರ್ತೀರಿ. ಯಾಕಂದರೆ ಸಖತ್ತಾಗಿ ಟೆನ್ ಮಿಲಿಯನ್ ಫೈವ್ ಮಿಲಿಯನ್ ಎಲ್ಲ ವ್ಯೂಸ್ ಎಲ್ಲ ಹೋಗಿದೆ. ಆ ಥರ ಇವ್ರದ್ದು ವೀಡಿಯೋಸ್ ಎಲ್ಲ ಹಿಟ್ ಆಗಿದೆ. ಆದರೆ ಏನು ಮಾಡಬೇಕು, ವಿಧಿ ಆಟನೇ ಬೇರೆ ಇತ್ತು. ಇನ್ಸ್ಟಾಗ್ರಾಮ್ ತುಂಬ ಫೇಮಸ್ ವ್ಯಕ್ತಿಯವರು, ಆದರೆ ಇಡೀ ಆಟನೇ ಬೇರೆ ಆಗಿರೋದ್ರಿಂದ ಅವರೆಲ್ಲರೂ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇವರು ಅವರ ಪ್ರಾಣ ಪಕ್ಷಿ ನಿನ್ನೆ ಹಾರಿ ಹೋಗ್ಬಿಟ್ಟಿದೆ ಗೈಸ್. ಹೌದು, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಯಾವ ಥರ ಏನಾಯಿತು ಅಂತ ನನಗೆ ತಿಳಿದಷ್ಟು ಮಾಹಿತಿನ ನಿಮಗೆ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಗೈಸ್. ಅಷ್ಟೇ, ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೇನಾದರೂ ಇನ್ನೂ ಹೆಚ್ಚು ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಏ ಏನು ಯಾವ ಥರ ಆಕ್ಸಿಡೆಂಟ್ ಆಯಿತು ಅಂತ ತಿಳಿಸಿ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಆಲ್ರೆಡಿ ಇವರು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಿ, ನೋಡ್ತಿರ್ಬೋದು. ನಾನು ಇನ್ಸ್ಟಾಗ್ರಾಮ್ I D ಅವ್ರದ್ದು ಮೆನ್ಷನ್ ಮಾಡಿದ್ದೀನಿ ಮೇಲ್ಗಡೆ. ಹತ್ತತ್ರ ಎರಡು ಲಕ್ಷದ ಇಪ್ಪತ್ತೆರಡು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ ಸಬ್ಸ್ಕ್ರೈಬರ್ಸ್ ಸಾರಿ ಫಾಲೋವರ್ಸ್ಗಳು ಇವರು ಯೂಟ್ಯೂಬ್ ಚಾನಲ್ ಈ ಸಾರಿ ಇವರು ಇನ್ಸ್ಟಾಗ್ರಾಮ್ I ಡಿಲಿದ್ದರು. ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ ಫಾಲೋವರ್ಸ್ ಇವರು ಇನ್ಸ್ಟಾಗ್ರಾಮ್ I ಡಿಯಲ್ಲಿದ್ದರು. ಮತ್ತು ಯೂಟ್ಯೂಬ್ ಚಾನಲ್ ಹತ್ತತ್ರ ಒಂದು ಆರು ಸಾವಿರ ಸಬ್ಸ್ಕ್ರೈಬರ್ಸ್ ಇವರು ಯೂಟ್ಯೂಬ್ ಚಾನಲಲ್ಲಿದ್ದರು. ಒಳ್ಳೆ ಕಂಟೆಂಟ್ ಕ್ರಿಯೇಟರು, ಮಸ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಮಸ್ತಾಗಿ ಒಂಥರ ಯೂನಿಕ್ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾಯಿದ್ರು ಪಾಪ ಇವರು ಪವನ್ ಅವರು. ಆದರೆ ಏನು ಮಾಡೋದು, ವಿಧಿ ಆಟನೇ ಬೇರೆ ಆಗಿರೋದ್ರಿಂದ ಯಾವ ಥರ ಆಕ್ಸಿಡೆಂಟ್ ಆಯ್ತಪ್ಪ ಅಂತಂದರೆ ನನಗೆ ಗೊತ್ತಿರುವಷ್ಟು ನಾನು ತಿಳಿಸ್ತೀನಿ. ಮೊನ್ ನಿನ್ನೆ ಅವ್ರದ್ದು ಯಾವ ಥರ ಅಂದರೆ ಬೈಕಲ್ಲಿ ಎಲ್ಲಿ ಆಗಿರೋದು, ದಾವಣಗೆರೆ ಬಾಯ್ಸ್ ಹಾಸ್ಟೆಲ್ ಹತ್ರ ಆಕ್ಸಿಡೆಂಟ್ ಆಗಿರೋದಂತೆ ಇದೆ. ಆ್ಯಕ್ಚುಲಿ ದಾವಣಗೆರೆಯಲ್ಲಿ ಬಾಯ್ಸ್ ಹಾಸ್ಟೆಲ್ ರೋಡ್ ಅಂತೆ ನೋಡಿ, ಬಾಯ್ಸ್ ಹಾಸ್ಟೆಲ್ ರೋಡ್ ಹತ್ರ ಇವ್ರದ್ದು ಬೈಕ್ ಆಕ್ಸಿಡೆಂಟ್ ಆಗಿದೆ. ಸೊ ಇವರು ಹೆಲ್ಮೆಟ್ ಹಾಕೊಂಡಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, I think ಹಾಕೊಂಡಿಲ್ಲ ಅಂತ ಅನ್ಕೋತೀನಿ. ಅದಕ್ಕೆ ಇವರಿಗೆ ತಲೆಗೆ ಬಲವಾದ ಪೆಟ್ಟು ಬಿದ್ದು ತುಂಬ ರಕ್ತಸ್ರಾವ ಆಗಿ ಮೆದುಳಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳಾಗಿ ಇವರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಬೈಕ್ ಆಕ್ಸಿಡೆಂಟ್ ಆಗಿ ತಲೆಗೆ ಬಲವಾದ ಪೆಟ್ಟು ಬಿದ್ದು ದಾವಣಗೆರೆ ಹಾಸ್ಟೆಲ್ ರೋಡಲ್ಲಿ ಇವರಿಗೆ ತಲೆಗೆ ಬಲವಾದ ಪೆಟ್ಟು ಬಿದ್ದು ಪಾಪ ಇವರು ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗುತ್ತೆ.
ಎಲ್ಲರೂ ಕೂಡ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಮತ್ತು ವಿಡಿಯೋ ಏನಾದರೂ ತಪ್ಪಾಗಿ ಹೇಳಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಮತ್ತು ಎಲ್ಲರೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಹೋಗ್ರಿ. ಮತ್ತು ನೋಡಿ, ಎಷ್ಟು ದೊಡ್ಡ ಕ್ರಿಯೇಟರು, ತುಂಬ ಫಾಲೋವರ್ಸ್ಗಳನ್ನು ಹೊಂದಿದಂಥ ಕ್ರಿಯೇಟರು. ಒಂಥರ ನಮ್ಮ ಕರ್ನಾಟಕಕ್ಕೆಲ್ಲ ಕ್ರಿಯೇಟರ್ಸ್ಗಳ ಅವಶ್ಯಕತೆ ತುಂಬ ಕಡಿಮೆ ಕ್ರಿಯೇಟರ್ಸ್ಗಳು ಇರೋದಿಲ್ಲ. ಅಂದರೆ ಟಾಪ್ ಕ್ರಿಯೇಟರ್ಗಳು ಒಳ್ಳೆ ಡ್ಯಾನ್ಸ್ಗಳನ್ನು ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ರು, ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಬಟ್ ಆದರೆ ಏನು ಮಾಡೋದು, ವಿಧಿ ಆಟ ಅನ್ನೋದು ಯಾರೂ ಏನೂ ಮಾಡೋದಕ್ಕಾಗಲ್ಲ. ನಮ್ಮನ್ನು ಬಿಟ್ಟು ಆಗಲಿ ಹೋದರು. ಇಷ್ಟೇ ಗೈಸ್, ನನಗೆ ಗೊತ್ತಿರೋಷ್ಟು ನಾನು ತಿಳಿಸಿದ್ದೀನಿ. ದಯವಿಟ್ಟು ವಿಡಿಯೋದಲ್ಲಿ ಏನಾದರೂ ತಪ್ಪಾದ ಮಾಹಿತಿ ನೀಡಿದ್ದಲ್ಲಿ, ತಪ್ಪಾಗಿ ಮಾಡಿ ಮಾತಾಡಿದ್ದಲ್ಲಿ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸಿ ಮತ್ತು ಕಾರಲ್ಲಿ ಹೋಗೋರು ಸೀಟ್ ಬೆಲ್ಟ್ ಧರಿಸಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.